ಹಾಯ್ ದೀಪಾ, ಏನೇ 12 ಗಂಟೆಗೆ ಬರ್ತೀನಿ ಅಂತಂದವಳು 10 ಗಂಟೆಗೆ ಬಂದಿದೆಯಲ್ಲ. ಟೈಮು ಅಂದ್ರೆ ಪರ್ಫೆಕ್ಟ್ ಟೈಮ್ ಕಣೆ.
ಸುಂದರ್, ನಾನು ಲೇಟಾಗಿ ಬಂದೆ ಅಂತ ತಮಾಷೆ ಮಾಡ್ತಾ ಇದ್ದೀರಾ?
ಮತ್ತೇನೆ ದೀಪ, ನೀನಿಲ್ಲದ ಈ ಒಂದು ಕ್ಷಣ ನನಗೆ ಒಂದು ಯುಗ ಇದ್ದಂತೆ. ಅದು ನಿನಗೆ ಗೊತ್ತಾ?
ಗೊತ್ತಿಲ್ಲದೆ ಏನು, ಪ್ರೀತಿ ಅನ್ನೋ ಎರಡು ಅಕ್ಷರಕ್ಕೆ ಬೀಳ್ಬಾರ್ದು, ಬಿದ್ದರೆ ಇದೆಲ್ಲ ಮಾಮೂಲಿನೇ. ಹಾ, ನೀವೇನೋ ಎದ್ದಿದ ತಕ್ಷಣ ಶರ್ಟು ಪ್ಯಾಂಟ್ ಹಾಕ್ಕೊಂಡು ಮನೇಲಿ ಯಾರಿಗೂ ಹೇಳಿದ್ರೆ ನೆಟ್ಟಿಗೆ ಬಂದ್ಬಿಡ್ತೀರ. ಆದರೆ ನಾನು ನಮ್ಮ ಮನೇಲಿ ಕೇಳೋ ನಮ್ಮ ಅಣ್ಣಂದಿರು ಸಾವಿರ ಪ್ರಶ್ನೆಗೆ ಉತ್ತರ ಕೊಡೋಷ್ಟರಲ್ಲಿ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತೀನಿ. ನಿಮ್ಗೇನು ಗೊತ್ತು, ಅದರಲ್ಲಿ ಈ ಡೊಂಕು ಬೇರೆ ಮಾತುಗಳು.
ಸಾರಿ ಚಿನ್ನ, ನಿನ್ನ ಮನಸ್ಸಿಗೆ ನೋವಾಗಿದ್ರೆ ನನ್ನನ್ನು ಕ್ಷಮಿಸು. ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ ಕಣೆ.
ಕ್ಷಮೆ ಯಾಕೆ ಕೇಳ್ತೀರಾ ಬಿಡಿ. ಇನ್ನ ಎಷ್ಟು ದಿವಸ ಅಂತ ಕದ್ದು ಮುಚ್ಚಿ ಲವ್ ಮಾಡ್ಕೊಂಡು ಮರ ಗಿರ ಸುತ್ಕೊಂಡಿರೋದು? ಆ
ದೀಪ, ನೀನ್ ಹೇಳೋದು ಕರೆಕ್ಟ್, ಆದ್ರೆ ನಂದೇ ಆದ ಕೆಲವು ಜವಾಬ್ದಾರಿ ಕೂಡ ಇದೆ, ಅದನ್ನ ನಾನು ನಿಭಾಯಿಸ್ಬೇಕಲ್ವಾ?
ಸಾಹೇಬ್ರಿಗಂಥದ್ದೇನಪ್ಪ ಜವಾಬ್ದಾರಿ?
ದೀಪ, ನನಗೆ ಒಬ್ಬ ಅಣ್ಣ ಮತ್ತೆ ತಂಗಿ ಇದ್ದಾರೆ. ಅವರಿಬ್ರು ಮದುವೆ ಆಗದೆ ನಾನು ಮದುವೆ ಆಗೋದು ಯಾವ ರೀತಿ ಸರಿ ಕಾಣುತ್ತೆ ಹೇಳು? ಅವರು ಮದುವೆ ಆಗಬೇಕು, ನಾನು ನನ್ನದೇ ಆದ ಸಂಪಾದನೆಯಲ್ಲಿ ತೊಡಗಿಕೊಳ್ಬೇಕು. ಅನಂತರ ನನ್ನ ನಿನ್ನ ಮದುವೆ ವಿಚಾರ ಕಣೆ.
ಬೆಳಗ್ಗೆ ಆಗಿದ ತಕ್ಷಣ ಹೋಗಿ ದೇವ್ರಿಗೆ ಹರಕೆ ಕಟ್ಬಿಡ್ತೀನಿ. ಈ ಜನ್ಮದಲ್ಲಿ ನಾವಿಬ್ರು ಮದುವೆನೇ ಆಗಲ್ಲ. ನೀವು ಹೇಳೋ ಮಾತು ಕೇಳಿದ್ರೆ ಮುದ್ಕ ಮುದ್ಕಿ ಆಗ್ಬಿಡ್ತೀವಿ. ಹೀಗೆ ಪಾರ್ಕು ಮರ ಸುತ್ಕೊಂಡು.
ಅಲ್ಲ ದೀಪ, ಏನ್ ಮಾತು ಅಂತ ಆಡ್ತಾ ಇದೀಯ? ನೋಡಿಲ್ಲ, ನಮ್ಮ ಅಣ್ಣ ತಂಗಿ ಮದುವೆ ಏನೋ ಇನ್ನು 50 ವರ್ಷಕ್ಕಾಗೋ ರೀತಿ ಮಾತಾಡ್ತಾ ಇದೀಯಾ?
ಯಾರಿಗ್ ಗೊತ್ತು?
ಇದೇ ವರ್ಷ ನನ್ನ ತಂಗಿ ಮದುವೆ ಮಾಡ್ಬೇಕು ಅಂತ ಮಾತುಕತೆ ನಡೀತಿದೆ. ಮುಂದಿನ ವರ್ಷ ನಮ್ಮ ಅಣ್ಣಂದು, ಅದ್ರ ನೆಕ್ಸ್ಟ್ ನಂದೇ ತಾನೇ. ಏನೇ ನನಗೋಸ್ಕರ ಜಸ್ಟ್ 2 years ಕಾಯಕ್ಕಾಗಲ್ಲ ನಿನ್ ಕೈಲಿ?
ನಿಂಗೋಸ್ಕರ 2 ವರ್ಷ 2 ಯುಗ ಬೇಕಾದ್ರೂ ಕಾಯ್ತೀನಿ. ಆದ್ರೆ ಈ ನಿನ್ನಪ್ಪಗೆ ನಾನು ಸಿಗೋದಾದ್ರೆ.
ದೀಪ, ನಿನ್ನ ಆಸೆ ಎಂದು ನಿರಾಸೆ ಆಗಲ್ಲ ಕಣೆ. ಈ ದೀಪ ನನ್ನ ಮನೆ ಬೆಳಗುವ ಸೊಸೆಯಾಗಿ ನನ್ನ ಹೃದಯದಲ್ಲಿ ಸದಾ ಆರಾಧಿಸುವ ದೇವತೆ ನೀನಾಗಬೇಕು. ದೀಪ, ನನ್ನ ನಿನ್ನ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಯಾವುದೇ ಕಾರಣಕ್ಕೂ ನೀನು
ನಾನು ಏನ್ ನಾನು ಯಾಕೆ ಸುಮ್ಮನಾದ್ರಿ ಹೇಳಿ?
ದೀಪಾ, ಮನೆಯವರು ಬಲವಂತ ಮಾಡಿದ್ರು ಅಂತ ಅದು ಇದು ಕಾರಣಕ್ಕೆ ನನ್ನನ್ನು ತಿರಸ್ಕರಿಸಿ ಬೇರೊಬ್ಬರ ಕಟ್ಟ ತಾಳಿಗೆ ನೀನು ಕೊರಳನ್ನು ಒಡ್ಡಿದ್ರೆ ಆ ದಿನವೇ ಈ ನಿನ್ನ ಸುಂದರ್ ಬದುಕಿರಲ್ಲ ದೀಪ.
ಏನ್ ಹೇಳ್ತಾ ಇದ್ದೀರಾ? ಮನೆಯವ್ರು ಹೆದರ್ಕೊಂಡು ಇನ್ನೊಬ್ರ ಕೈಯಲ್ಲಿ ತಾಳಿ ಕಟ್ಸಿದ್ರೆ ನಾನು ಕುತ್ತಿಗೆ ಬಗ್ಸಿ ತಾಳಿ ಕಟ್ಟಿಸ್ಕೋತೀನಿ ಅನ್ಕೊಂಡ್ರಾ? ಆ ದಿನ ಅದು ನನಗೆ ತಾಳಿ ಆಗಿರಲ್ಲ, ನೇಣ್ ಹಗ್ಗ ಆಗಿರುತ್ತೆ. ಸುಂದರ್, ಯಾಕೋ ಗೊತ್ತಿಲ್ಲ, ನೀವು ನನ್ನ ನರನಾಡಿಗಳಲ್ಲಿ ಬೆರೆತೋಗಿದ್ದೀರ.
ಇಷ್ಟು ಸಾಕು ದೀಪ, ಇನ್ನೆಂತ ಕಷ್ಟ ಬಂದರು ಎದುರಿಸಿ ಧೈರ್ಯವಾಗಿ ನಿಲ್ತೀನಿ, ನಿನ್ ಕೈ ಬಿಡಲ್ಲ ಕಣೆ.
ಅದು ಸರಿ, ಟೈಮ್ ಆಯಿತು, ನಾನು ಇನ್ನು ಬರ್ತೀನಿ.
ಏ ಇರೇ, ನಿನ್ ಜೊತೆ ಮಾತಾಡ್ತಾ ಮಾತಾಡ್ತಾ ಆ ಟೈಮ್ ಓದೋದೇ ಗೊತ್ತಾಗ್ಲಿಲ್ಲ ಕಣೆ. ನಡಿ ಆಯ್ತು, ನಾನು ಬರ್ತೀನಿ, ಜೊತೆಲಿ ಹೋಗೋಣ.
ಒಂದು ನಿಮಿಷ, ನಾನು ನಿಮ್ಮ ಹತ್ರ ಏನೋ ಕೇಳ್ತೀನಿ, ನಡ್ಸ್ಕೊಡ್ತೀರಾ?
ದೀಪಾ, ಅದೇನ್ ಮಾತು ಅಂತ ಕೇಳಿ, ಆದ್ರೆ ಈ ಮದುವೆ ಒಂದು ವಿಚಾರ ಬಿಟ್ಟು ಬೇರೇನೇ ಕೇಳಿದ್ರು
ಇಲ್ಲಪ್ಪ, ಮದುವೆ ಸುದ್ದಿನೇ ತೆಗಿಯಲ್ಲ.
ಇಲ್ಲ ಕಣೆ.
2 years ಇದೆಯಲ್ಲ, ಆಮೇಲೆ ಮದುವೆ ಆಗಲಿಲ್ಲ ಅಂದರೆ ಇದೇ ಊರಿಗೆ ನುಗ್ಗಿ ಎತ್ತಾಕೊಂಡು ಹೋಗ್ತೀನಿ.
ಹಾ ಖಂಡಿತ ಕಣೆ, ಖಂಡಿತ, ನಾನು ಅದಕ್ಕೋಸ್ಕರನೇ ಇದ್ದೀನಿ.
ಹ್ಞೂ
ಅದೊಂದು ವಿಚಾರ ಬಿಟ್ಟು ಈ ಮದುವೆ ವಿಚಾರನ ಬೇರೇನೇ ಕೇಳಿದ್ರು ಈ ಕಡೆ ತಿರುಕಲಿ, ಈ ನಿನ್ನ ಬಂಗಾರದ ಜಿಂಕೆಗೆ ನಡ್ಸ್ಕೊಡಲ್ಲ ಅಂತ ಏನ್ ಹೇಳ್ತೀನಿ, ಅದೇನ್ ಕೇಳೆ.
ಸಮಯ ಬಂದಾಗ ಕೇಳ್ತೀನಿ ಬಿಡಿ, ಯಾಕಂದರೆ ನೀವು ಅದು ಮಾತು ಕೊಟ್ಟಿರೋದನ್ನ ತಪ್ಪಲ್ಲ ಅಂತ ಗೊತ್ತು, ಆದರೂ ಇರಲಿ ಸೇಫ್ಟಿಗೆ ಅಂತ ಭಾಷೆ ಕೊಡಿ.
ದೀಪಾ, ನಿನ್ನ ಮಾತೇ ನನಗೆ ವೇದವಾಕ್ಯ ಕಣೆ. ನೀನು ಯಾವಾಗ ಬೇಕಾದ್ರೂ ಕೇಳು, ಏನ್ ಬೇಕಾದ್ರೂ ಕೇಳು, ಈ ನಿನ್ನ ಸುಂದರ್ ನೆರವೇರ್ಸ್ಕೊಡ್ತಾನೆ. ನೀನೇ ನನ್ನ ಪ್ರಾಣ ದೀಪ.
ನನಗೆ ಚೆನ್ನಾಗಿ ಗೊತ್ತು ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ. ಈ ಪ್ರೀತಿ ಶಾಶ್ವತವಾಗಿರಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ.
ನಡೆ, ಯಾಕೋ ಮಳೆ ಬರೋ ವಾತಾವರಣ, ಜಾತ್ರೆ ನಡೀತಿದೆ, ದೇವಸ್ಥಾನ ಒಂದ್ ರೌಂಡ್ ಸುತ್ತಾಡ್ಕೊಂಡು ಬರೋದ.
ದೇವಸ್ಥಾನ ಈಗ ದೇವಸ್ಥಾನ ಸುತ್ತ.